ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಸನಾತನ ಧರ್ಮ ಮತ್ತು ಸಂಸ್ಕೃತಿ ಅಂತ ಹೇಳಿದರೆ ಅದು ಯಾವತ್ತೂ ಕೂಡ ಅವಿನಾಶಿಯಾಗಿರ್ತಕ್ಕಂಥ ಧರ್ಮ. ಸನ ಅಂತ ಹೇಳಿದ್ರೆ ಸದಾ, ಸನ ಅಂತ ಹೇಳಿದ್ರೆ ಭವ ಅಂತ ಅರ್ಥ, ಯಾವತ್ತೂ ಇರುವಂತಹದ್ದು ಅಂತ. ಯಾವತ್ತೂ ಇರುವಂತಹ ಎಂಬ ಕಾರಣಕ್ಕೆ ಅದಕ್ಕೆ ನಾಶ ಇಲ್ಲ. ಹಾಗೆಂತ ಸನಾತನ ಧರ್ಮ ಅಥವಾ ಹಿಂದೂ ಧರ್ಮ ನಾಶ ಆಗುವುದಿಲ್ಲ ಎಂಬ ಕಾರಣಕ್ಕೆ ನಾವೆಲ್ಲ ಜಡವಾಗಿ ಕೈಕೊಟ್ಟಿ ಕುಳಿತುಕೊಂಡ್ರೆ ದೊಡ್ಡ ಅಪರಾಧ. ನಾವು ಕ್ರಿಯಾಶೀಲವಾಗಿದ್ದಾಗ ಮಾತ್ರ ನಮ್ಮ ಕರ್ತವ್ಯವನ್ನು ನಾವು ನೆರವೇರಿಸಲಿಕ್ಕಾಗತ್ತೆ. ಕೃಷ್ಣ ಗೀತೆಯಲ್ಲಿ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಎಲ್ಲ ಆಗುವಂಥದ್ದು ಹಾಗೇ ಆಗುತ್ತೆ ಎಂಬ ಕಾರಣಕ್ಕೆ ನೀನು ಕೈ ಕಟ್ಟಿ ಕುಳಿತುಕೊಳ್ಬೇಡ. ಪ್ರತಿಯೊಬ್ಬರಿಗೂ ಕೂಡ ಕರ್ತವ್ಯ ಮತ್ತು ದೈವಶ್ರದ್ಧೆ ಎಂಬುದು ಅತ್ಯಂತ ಬಹುಮುಖ್ಯವಾಗಿರ್ತಕ್ಕಂಥ ಅಂಗ, ಅದೇ ದೊಡ್ಡ ಧರ್ಮ ಅಂತ ಕೃಷ್ಣಗೀತೆಯಲ್ಲಿ ಹೇಳಿರುವಂಥದ್ದು. ಹಾಗಾಗಿ ಅರ್ಜುನ ತಾನು ಏನೂ ಬೇಡ ಅಂತ ಹೋಗಿ ಜಪ ಮಾಡ್ಕೊಂಡು ಕೂತ್ಕೊಳ್ತೇನೆ ಅಂತ ಹೇಳಿಬಿಟ್ರೆ ಕೃಷ್ಣ ಹೇಳ್ತಾನೆ, ನೀನು ಕ್ಷತ್ರಿಯ, ನಿನ್ನ ಧರ್ಮ ಏನಂತ ಹೇಳಿದ್ರೆ ರಾಷ್ಟ್ರ ರಕ್ಷಣೆ, ಸನಾತನ ಧರ್ಮದ ರಕ್ಷಣೆ, ಸಜ್ಜನರ ರಕ್ಷಣೆ. ಹಾಗಾಗಿ ಕೃಷ್ಣ ಕೊಡುವ ದೊಡ್ಡ ಸಂದೇಶ ಏನು ಅಂತ ಹೇಳಿದ್ರೆ, ಎಲ್ಲವೂ ಅದರ ಪಾಡಿಗೆ ಅದು ಹೋಗ್ತಾ ಇದೆ ಎಂಬ ಕಾರಣಕ್ಕೆ ನಾವು ಕರ್ತವ್ಯದಿಂದ ವಿಮುಖರಾಗಬಾರದು ಅಂತ. ಹಾಗಾಗಿ ಸನಾತನ ಧರ್ಮ ಅದು ಶಾಶ್ವತವಾದ ಧರ್ಮ, ಯಾವತ್ತೂ ಅದಕ್ಕೆ ನಾಶ ಆಗುವುದಿಲ್ಲ ಎಂಬ ಕಾರಣಕ್ಕೆ ನಾವು ಕೈಕಟ್ಟಿ ಕುಳಿತುಕೊಳ್ಳುವ ಹಾಗಿಲ್ಲ. ಕಾಲ ಕಾಲಕ್ಕೆ ನಮ್ಮಿಂದ ಏನು ಸಾಧ್ಯವೋ ಅದನ್ನು ಮಾಡಲೇಬೇಕು ಅಂತ ಹೇಳುವಂಥದ್ರಲ್ಲಿ ಎರಡು ಮಾತು ಇಲ್ಲ. ಇವತ್ತು ಸನಾತನ ಧರ್ಮದ ಬಗ್ಗೆ ತುಂಬ ಲಘುವಾಗಿ ಮಾತನಾಡುವಂತಹದ್ದನ್ನು ನಾವು ಕೇಳ್ತಾ ಇದ್ದೇವೆ. ತುಂಬ ದೊಡ್ಡ ಆಘಾತಕಾರವಾದ ಸಂಗತಿ ಇದು. ಯಾವ ಭಾರತ ಭೂಮಿಯಲ್ಲೇ ಇದ್ಕೊಂಡು ಈ ಮಾತನ್ನು ಹೇಳೋದು ಅಂತ ಹೇಳಿದ್ರೆ ಇದು ದೊಡ್ಡ ದುರಂತ ಇದೆ. ಇವತ್ತು ಅಮೆರಿಕದಂತಹ ರಾಷ್ಟ್ರಗಳಲ್ಲಿಯೂ ಕೂಡ ಇಸ್ಕಾನ್ನಂತಹ ಧರ್ಮದ ಬಗ್ಗೆ ತುಂಬ ಶ್ರದ್ಧೆ ಉಂಟಾಗಿ ಅಲ್ಲಿ ಅನೇಕ ಚರ್ಚುಗಳು ಸನಾತನ ಧರ್ಮ ಸಂಸ್ಕೃತಿಯ ಮಂದಿರವಾಗಿ ಪರಿವರ್ತನೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಅನೇಕ ಮಂದಿ ಸ್ಥಳೀಯರು, ಅಮೆರಿಕ ದೇಶದಲ್ಲಿ ಉತ್ಪನ್ನವಾದವರು ಕೂಡ ಇಸ್ಕಾನ್ ಧರ್ಮದ ಮೇಲೆ ಪ್ರಭಾವಿತರಾಗಿ ಸನಾತನ ಧರ್ಮದ ಬಗ್ಗೆ ಒಲವನ್ನು ತೋರಿಸಿಕೊಂಡು ಬರ್ತಾ ಇರಬೇಕಾದ್ರೆ ಈ ಭಾರತ ಭೂಮಿಯಲ್ಲೇ ಸನಾತನ ಧರ್ಮಕ್ಕೆ ತುಂಬಾ ಲಘುವಾಗಿ ಮಾತನಾಡುವಂತಹದ್ದು ತುಂಬಾ ದೊಡ್ಡ ದುರಂತದ ಸಂಗತಿ. ಇದಕ್ಕೆ ನಮಗೆ ತುಂಬಾ ನೋವು ನೋವಿದೆ ಎಲ್ಲ ಸಂತರಿಗೂ ಕೂಡ. ಯಾವ ಋಷಿಗಳು ಈ ಭಾರತ ಭೂಮಿಯಲ್ಲಿ ಹುಟ್ಟಿದ ಸಂತರುಗಳು ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳುವ ಒಂದು ಉದಾತ್ತ ಭಾವನೆಯಿಂದ ಯಾರಿಗೂ ಕೆಡುಕನ್ನು ಬಳಸ ಬಯಸದೆ ಎಲ್ರಿಗೂ ಆಶ್ರಯ ಕೊಡುವಂತಹ ಭೂಮಿಯಾಗಿ ಈ ಭಾರತ ಭೂಮಿಯನ್ನು ಹುಟ್ಟು ಹಾಕಿದ್ರು. ಈಗ ಇಲ್ಲಿ ಆಶ್ರಯ ಪಡೆದವರೇ ಸನಾತನ ಧರ್ಮ ಸಂಸ್ಕೃತಿಯ ವಿರುದ್ಧವಾಗಿ ಹೋರಾಟ ಮಾಡುವಂತಹ ಪರಿಸ್ಥಿತಿಯಲ್ಲಿ ನಾವು ಸುಮ್ಮನೆ ಇರುವಂತಹದ್ದು ತುಂಬಾ ದೊಡ್ಡ ದುರಂತ. ಇವತ್ತು ಶಿವಮೊಗ್ಗ ಆಗ್ಬೋದು, ಅಲ್ಲಲ್ಲಿ ನಾವು ಗಲಭೆಗಳನ್ನು ಕಾಣ್ತಾ ಇದ್ದೇವೆ. ಕೆಲವೊಂದು ರಾಜ್ಯಗಳಲ್ಲಿ ಸನಾತನ ಧರ್ಮ ಸಂಸ್ಕೃತಿಯ ಅಸ್ತಿತ್ವವಿದೆ ತುಂಬಾ. ಒಂದು ಕಡೆ ಹಿಂದೂಗಳ ಭಾವನೆಯಲ್ಲಿ ಭಯೋತ್ಪಾದನೆಯನ್ನು ಭಯ ಭಯವನ್ನು ಉಂಟು ಮಾಡುವುದರ ಮೂಲಕ, ಭಯೋತ್ಪಾದನೆಯ ಮೂಲಕ ನಾವು ಎಲ್ಲ ಧರ್ಮದ ಮೇಲೆ ಸವಾರಿ ಮಾಡ್ತೇವೆ ಅಂತ ಹೇಳುವಂತಹ ಪ್ರಯತ್ನ ನಡೀತಾ ಇದೆ. ಇದೆಲ್ಲವೂ ಕೂಡ ಈಗಲೇ ನಾವು ಸುಮ್ಮನೆ ಕೂತರೆ ಇನ್ನೊಂದು ದಿವಸದಲ್ಲಿ ಇದನ್ನು ಎದುರಿಸಲಿಕ್ಕೆ ಆಗದೇ ಇರುವಂತಹ ರೀತಿಯ ಪರಿಸ್ಥಿತಿ ಬರ್ಬೋದಾದ್ರಿಂದ ನಾವು ಈಗಲೇ ಎಚ್ಚೆತ್ತುಕೊಂಡು ಎಲ್ಲೆಲ್ಲಿ ನಮ್ಮ ಸನಾತನ ಧರ್ಮ ಹಿಂದೂ ಧರ್ಮಕ್ಕೆ ಏಟು ಬೀಳ್ತಾ ಇದೆಯೋ ಅಲ್ಲೆಲ್ಲ ನಾವು ಪ್ರತಿರೋಧ ಮಾಡುವಂಥದ್ದು ಮತ್ತು ನಮ್ಮನ್ನು ರಕ್ಷಣೆ ಮಾಡಿಕೊಳ್ಳುವಂಥದ್ದು ಎರಡರ ಕೆಲಸವೂ ಕೂಡ ನಡೀಬೇಕು. ಹಾಗಾಗಿ ಮತಾಂತರದ ಪ್ರಕ್ರಿಯೆ ಇರ್ಬೋದು, ಲವ್ ಜಿಹಾದ್ನಂತಹ ಕಾರ್ಯಕ್ರಮಗಳಿರ್ಬೋದು, ಅಥವಾ ಭಯೋತ್ಪಾದನೆಯನ್ನು ಉಂಟು ಮಾಡುವಂತಹ ಕಾರ್ಯಕ್ರಮಗಳಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯಿಂದ ನಮ್ಮ ಧರ್ಮದ ಮೇಲಿರತಕ್ಕಂಥ ಆಘಾತವನ್ನು ನಾವು ಪರಿಹಾರ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ತುಂಬ ಪ್ರಯತ್ನ ಮಾಡಬೇಕಾದ ಅವಶ್ಯಕತೆ ನಮಗಿದೆ.
ಇನ್ನೂ ನಾವು ಕೈಕಟ್ಟಿ ಕುಳಿತರೆ ಮುಂದೊಂದು ದಿವಸ ಪಶ್ಚಾತ್ತಾಪ ಪಡಬೇಕಾದ ಪ್ರಸಂಗ ಬರಬಹುದು. ನಮ್ಮ ಹಿರಿಯರು ಮಾಡಿದ ಧರ್ಮಶ್ರದ್ಧೆಯ ಪ್ರಭಾವದಿಂದ ನಾವೇನೋ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದ್ದೇವೆ ಅಂತ ತಿಳ್ಕೊಂಡ್ರು ಕೂಡ ಮುಂದಿನ ಜನತೆ ಹೇಗೆ, ಮಕ್ಕಳು ಮೊಮ್ಮಕ್ಕಳ ಕಾಲದಲ್ಲಿ ಈ ಭಾರತ ಭೂಮಿಯಲ್ಲಿ, ಈ ಕರ್ನಾಟಕದಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು, ಅವರು ಹೇಗೆ ಬದುಕಬೇಕು ಅಂತ ಹೇಳುವಂಥದ್ದು ನಾವು ತುಂಬಾ ಗಂಭೀರವಾಗಿ ವಿಚಾರ ಮಾಡಬೇಕಾದ ಪ್ರಸಂಗ ನಮ್ಗೆ ಇವತ್ತಿದೆ. ಈ ಕಾರಣಕ್ಕೆ ಎಲ್ಲ ಸಂತರು ಕೂಡ ಸೇರಿಕೊಂಡು ಸರ್ಕಾರಕ್ಕೆ ಅದು ನಮ್ಮ ಸಂದೇಶ ಏನು ಅಂತ ಹೇಳುವಂಥದ್ದನ್ನು ನಾವು ಕೊಡಬೇಕಾದ ಪ್ರಸಂಗ ಇದು. ಹಾಗಾಗಿ ನಾವಿಷ್ಟೇ ಕೇಳ್ಕೊಳ್ತೇವೆ, ಯಾವ ಸನಾತನ ಧರ್ಮ ಸಂಸ್ಕೃತಿಯಿಂದಾಗಿ ಸಮಗ್ರ ಪ್ರಪಂಚವೇ ಶಾಂತಿಯನ್ನು ಅನುಭವಿಸಲಿಕ್ಕೆ ಸಾಧ್ಯ ಉಂಟು, ಎಲ್ಲವನ್ನು ಸಹಿಸಿಕೊಂಡು ನಾವು ಬದುಕಲಿಕ್ಕೆ ಎಲ್ರಿಗೂ ಉಪದೇಶ ಮಾಡುವವರಾಗಿ ನಮ್ಮ ಸಹಿಷ್ಣುತೆಯನ್ನು ದೌರ್ಬಲ್ಯ ಅಂತ ತಿಳ್ಕೊಂಡು ನಮಗೆ ಆಘಾತವನ್ನು ಉಂಟು ಮಾಡುವಂತಹ ಕೆಲಸಗಳನ್ನು ಯಾವುದೇ ಸರ್ಕಾರಗಳು ಮಾಡಬಾರದು ಅಂತ ಹೇಳುವಂಥದ್ದು ನಮ್ಮ ಸದಾಶಯವಾಗಿದೆ. ಹಾಗಾಗಿ ಎಲ್ಲ ಸರ್ಕಾರಗಳು ಕೂಡ ಸನಾತನ ಧರ್ಮ ಸಂಸ್ಕೃತಿಯ ಬಗ್ಗೆ ಒಲವನ್ನು ತೋರಿಕೊಂಡು ಇಲ್ಲಿಯ ಮಾತೃದೇವತೆ ಆಗಿರ್ತಕ್ಕಂಥ ಗೋವಿನ ಸಂರಕ್ಷಣೆ, ಇಲ್ಲಿಯ ಧರ್ಮದ ಸಂರಕ್ಷಣೆ, ಇಲ್ಲಿಯ ಜೀವನ ಮೌಲ್ಯದ ಸಂರಕ್ಷಣೆಗೋಸ್ಕರ ಎಲ್ಲ ಆಡಳಿತ ಪ್ರತಿನಿಧಿಗಳು ಇದರ ಬಗ್ಗೆ ಒಲವು ತೋರಿಸಿಕೊಂಡು ಸಮಾಜಕ್ಕೆ ಯಾವುದೇ ರೀತಿಯಲ್ಲಿ ದ್ರೋಹ ಮಾಡದೆ ಸಂತರ ಅಭಿಪ್ರಾಯವನ್ನು ಅರ್ಥ ಮಾಡಿಕೊಂಡು ಸನಾತನ ಧರ್ಮ ಸಂಸ್ಕೃತಿಯ ಉಳಿವು ಮತ್ತು ಬೆಳೆಯುವಿಕೆಯನ್ನು ಕಟಿಬದ್ಧವಾಗಿ ಸ್ವೀಕಾರ ಮಾಡಬೇಕು ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಉಳಿದ ಮಾತನ್ನು ತುಂಬ ಚೆನ್ನಾಗಿ ಚಾರುಕೀರ್ತಿ ಭಟ್ಟಾರಕ ಸ್ವಾಮಿಗಳು ಹೇಳಿದ್ದಾರೆ, ಆ ಪಂಡಿತಾಚಾರ್ಯ ಸ್ವಾಮಿಗಳು ಹೇಳಿದ್ದಾರೆ. ಆಮೇಲೆ ಬೇರೆ ಬೇರೆ ಸಂತರ ವೇದಿಕೆಯಿಂದ ಎಡನೀರು ಸ್ವಾಮಿಗಳು ಇರ್ಬೋದು, ಮಾಣಿಲ ಸ್ವಾಮಿಗಳು ಇರ್ಬೋದು, ವಜ್ರದೇಹಿ ಇರ್ಬೋದು, ತಮ್ಮ ಅಭಿಪ್ರಾಯವನ್ನು ಎಲ್ಲರೂ ತಿಳಿಸ್ಲಿಕ್ಕಿದ್ದಾರೆ. ಅದು ಎಲ್ಲರ ಅಭಿಪ್ರಾಯ ಒಂದೇ, ಏನು ಅಂತ ಹೇಳಿದ್ರೆ, ಸನಾತನ ಧರ್ಮ ಸಂಸ್ಕೃತಿ ನೆಲೆಯಲ್ಲಿ ಅನೇಕ ಆಚರಣೆಗಳಲ್ಲಿ ವೈವಿಧ್ಯ ಇರ್ಬೋದು, ಅದು ಅವರವರ ಮಟ್ಟಿಗೆ ಸೀಮಿತವಾಗಿದ್ದುಕೊಂಡು ಸಮಾಜದಿಂದ ಹೊರಗೆ ನಾವೆಲ್ಲ ಒಂದಾಗಿದ್ದುಕೊಂಡು ಸನಾತನ ಧರ್ಮ ಸಂಸ್ಕೃತಿಯ ಬಗ್ಗೆ ಸದಾ ನಮ್ಮ ಹೋರಾಟ ಇದ್ದೇ ಇದೆ. ಏನು ನ್ಯೂನತೆ ನಮ್ಮಲ್ಲಿ ಇದೆಯೋ ಅದನ್ನು ಪರಿಹಾರ ಮಾಡಿಕೊಳ್ಬೇಕು. ಹೇಗೆ ಬೇರೆ ಧರ್ಮಗಳಲ್ಲಿ ಬೇರೆ ಮತಗಳಲ್ಲಿ ಕಡ್ಡಾಯವಾಗಿ ಅವರವರ ಮತಗ್ರಂಥಗಳು ಇರಲೇಬೇಕು, ಆದರೆ ನಮ್ಮ ಮನೆಯಲ್ಲಿ ನಮಗೆ ಅಲ್ಲಿ ಭಗವದ್ಗೀತೆ ಇರಬೇಕು ಅಂತ ನಮಗೆ ಯಾರಿಗೂ ಶ್ರದ್ಧೆ ಇಲ್ಲ. ಅದನ್ನು ಒಂದು ಶ್ಲೋಕ ಆದರೂ ಓದಬೇಕು ಅಂತ ಹೇಳೋದ್ರ ಬಗ್ಗೆ ನಮಗೇನು ಬದ್ಧತೆಗಳಿಲ್ಲ. ಆದ್ರಿಂದ ಇದರ ಬಗ್ಗೆ ನಾವು ಸ್ವಲ್ಪ ಎಚ್ಚೆತ್ತುಕೊಂಡು ಪ್ರತಿ ಮನೆ ಮನೆಯಲ್ಲಿಯೂ ಕೂಡ ಗೀತೆಯ ಅಭಿಯಾನ ನಡೀಬೇಕು. ಪುತ್ತಿಗೆ ಶ್ರೀಗಳು ಅದನ್ನು ಬಹಳ ದೊಡ್ಡ ಮಟ್ಟಿಗೆ ಮಾಡ್ತಾ ಇದ್ದಾರೆ. ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ಕೂಡ ಸ್ವರ್ಣವಲ್ಲಿ ಮಠದಿಂದ ಗೀತಾ ಲೇಖನ, ಗೀತಾ ಆಂದೋಲನವನ್ನೇ ಮಾಡಿದ್ದಾರೆ. ಎಲ್ಲರೂ ಕೂಡ ನಮ್ಮ ಸಮಗ್ರ ಪ್ರಪಂಚದಲ್ಲಿ ಭಾರತವನ್ನು ಪ್ರತಿನಿಧಿಸುವ ಗ್ರಂಥ ಅಂದರೆ ಭಗವದ್ಗೀತೆ. ಅದನ್ನು ಎಲ್ಲರೂ ಕೂಡ ಮನೆಯಲ್ಲಿ ಇಟ್ಟುಕೊಂಡು ಅದರ ಸಾರವನ್ನಾದರೂ ಅರಿತುಕೊಳ್ಳುವಂಥ ಪ್ರಯತ್ನ ಮಾಡಿ ಸನಾತನ ಧರ್ಮ ಅಥವಾ ಹಿಂದೂ ಧರ್ಮದಲ್ಲಿ ಶ್ರದ್ಧೆಯನ್ನು ಬೆಳೆಸಬೇಕಾದ ಹೊಣೆಗಾರಿಕೆಯೂ ನಮಗೆ ಇದೆ. ಹಾಗಾಗಿ ಎಲ್ಲ ಮನೆಯಲ್ಲಿಯೂ ಕೂಡ ಸನಾತನ ಧರ್ಮದ ಬಗ್ಗೆ ಒಲವನ್ನು ಉಳಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿಕೊಂಡು, ಪುಟಾಣಿ ಮಕ್ಕಳಿಗೂ ಕೂಡ ಅದರ ಬಗ್ಗೆ ಬೋಧೆಯನ್ನು ಮಾಡಿಕೊಂಡು, ಇವತ್ತು ಬೇರೆ ಮತಗಳಲ್ಲಿ ಯಾವುದೇ ದಾಕ್ಷಿಣ್ಯವಿಲ್ಲದೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳಬೇಕು, ಅವರ ಗ್ರಂಥವನ್ನು ಓದಬೇಕು, ಅವರ ಪ್ರಾರ್ಥನಾ ಮಂದಿರಕ್ಕೆ ಹೋಗಬೇಕು, ಅಲ್ಲಿ ಪಾಠ ಕೇಳಬೇಕು ಅಂತ ಹೇಳಿದ್ರೆ ಯಾವುದೇ ಒಡಂಬಡಿಕೆ ಇಲ್ಲ, ಅದು ಕಡ್ಡಾಯವಾಗಿ ಮಾಡಲೇಬೇಕು ಬೇಕು. ನಮ್ಮಲ್ಲಿ ಆ ರೀತಿ ನಿಯಮಗಳೇ ಇರೋದು ಇಲ್ಲದೆ ಇರೋದ್ರಿಂದ ದೇವಸ್ಥಾನಕ್ಕೆ ಹೋದ್ರು ಆಯ್ತು, ಹೋಗದಿದ್ರು ಆಯ್ತು, ಗೀತೆಯನ್ನು ಓದಿದ್ರು ಆಯ್ತು, ಓದದಿದ್ರು ಆಯ್ತು, ಬೆಳಿಗ್ಗೆ ಬೇಗ ಎದ್ರು ಆಯ್ತು, ಏಳದಿದ್ರು ಆಯ್ತು, ಏನು ಮಾಡಿದ್ರು ಅದು ನಾವು ಹಿಂದೂಗಳು ಅಂತ ಹೇಳುವಂತಹ ಒಂದು ಜಾಡ್ಯ ಏನಿದೆಯೋ ಈ ಜಾಡ್ಯದಿಂದ ಮುಂದೆ ನಾವು ಬಹಳಷ್ಟು ಕಳ್ಕೊಳ್ಬೇಕಾದ ಪ್ರಸಂಗ ಬರಬಹುದಾದ್ರಿಂದ ಈ ಜಾಡ್ಯವನ್ನು ದೂರ ಮಾಡಿ ನಾವೆಲ್ಲ ಜಾಗೃತರಾಗಿದ್ದುಕೊಂಡು ನಮ್ಮ ಧರ್ಮ ಸಂರಕ್ಷಣೆಯ ಬಗ್ಗೆ ಕಟಿಬದ್ಧರಾಗೋಣ ಅಂತ ಹೇಳ್ತಾ, ಎಲ್ಲ ಸಂತ ಸಮಾಜವೂ ಕೂಡ ನಮ್ಮ ಸಮಗ್ರ ಸಮಾಜದ ಜೊತೆಗೆ ಯಾವತ್ತೂ ಇರುತ್ತೆ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ.